ಎಲ್ಲರಿಗೂ ನಮಸ್ಕಾರ. Welcome back to my YouTube channel friends. Anubandha awards two thousand twenty five Colors ಕನ್ನಡದಲ್ಲಿ ಪ್ರಸಾರವಾಗುವ ಅವಾರ್ಡ್ ಫಂಕ್ಷನ್ ಹೇಗೆ ನಡೆಯಿತು, ಯಾರ್ಯಾರಿಗೆ ಎಷ್ಟು ಅವಾರ್ಡ್ ಸಿಕ್ಕಿತು, ಯಾವ ಧಾರಾವಾಹಿಗೆ ಎಷ್ಟು ಅವಾರ್ಡ್ ಬಂದಿದೆ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ನಂದಗೋಕುಲ ಧಾರಾವಾಹಿಯ ಗಿರಿಜಾ ಅವರಿಗೆ ಮನೆ ಮೆಚ್ಚಿದ ಅಮ್ಮ ಅವಾರ್ಡ್ ಸಿಕ್ಕಿದೆ. ಮನೆ ಮೆಚ್ಚಿದ ಅತ್ತೆ ಕುಸುಮ ಭಾಗ್ಯಲಕ್ಷ್ಮಿ ಧಾರಾವಾಹಿಯಿಂದ. ಮನೆ ಮೆಚ್ಚಿದ ಸೊಸೆ ಭಾಗ್ಯ ಅವರಿಗೆ ಸಿಕ್ಕಿದೆ. Best rated non fiction Bigg Boss season eleven. ಜನ ಮೆಚ್ಚಿದ ಎಂಟರ್ಟೈನರ್ ಉಗ್ರಂ ಮಂಜು ಅವರು. ಜನ ಮೆಚ್ಚಿದ ಶಕುನಿ ತಾಂಡವ್ ಭಾಗ್ಯಲಕ್ಷ್ಮಿ ಧಾರಾವಾಹಿಯಿಂದ. ಮನೆ ಮೆಚ್ಚಿದ ದಂಪತಿ ಭಾರ್ಗವಿ ಅರ್ಜುನ್ ಅವರು. ಮನೆ ಮೆಚ್ಚಿದ ದಂಪತಿ ವಿದ್ಯಾ ಭದ್ರಾ ಅವರಿಗೆ ಸಿಕ್ಕಿದೆ. ಜನ ಮೆಚ್ಚಿದ ಜೋಡಿ ಕೇಶವ್ ಮೀನಾ ಫ್ರಮ್ ನಂದಗೋಕುಲ. ಮನೆ ಮೆಚ್ಚಿದ ವಿದೂಷಕ ಮುರಾರಿ ರಾಮಾಚಾರಿ ಧಾರಾವಾಹಿ. ಜನ ಮೆಚ್ಚಿದ ಸ್ಟೈಲ್ ಐಕಾನ್ ವಲ್ಲಭ. ಜನ ಮೆಚ್ಚಿದ ಕಾಮಿಡಿಯನ್ ತುಕಾಲಿ ಸಂತೋಷ್ ಅವರು. ಜನ ಮೆಚ್ಚಿದ ಎಂಟರ್ಟೈನರ್ ಫೀಮೇಲಲ್ಲಿ ಚೈತ್ರಾ ಕುಂದಾಪುರ ಅವರು. ಮನೆ ಮೆಚ್ಚಿದ ಹಿರಿಯರು ಭಾಗೀರಥಿಯವರು. ಜನಪ್ರಿಯ ಜಿಯೋ ಹಾಟ್ಸ್ಟಾರ್ ಧಾರಾವಾಹಿ ಭಾಗ್ಯಲಕ್ಷ್ಮಿ. ಮನೆ ಮೆಚ್ಚಿದ ಮಗ ಮುತ್ತುರಾಜ್ ಗಂಧದ ಗುಡಿ. ಜನ ಮೆಚ್ಚಿದ ಯೂತ್ ಐಕಾನ್ ವಿದ್ಯಾ. ಜನ ಮೆಚ್ಚಿದ ಸ್ಟೈಲ್ ಐಕಾನ್ ಝಾನ್ಸಿ ಅವರಿಗೆ ಬಂದಿದೆ. ಜನ ಮೆಚ್ಚಿದ ಮಂಥರೆ ಬೃಂದಾ ಅವರು. ಮನೆ ಮೆಚ್ಚಿದ ಸಹೋದರಿ ಚಂದನ. ಮನೆ ಮೆಚ್ಚಿದ ಸಹೋದರಿ ಕಾವ್ಯ ಅವರು. ಮನೆ ಮೆಚ್ಚಿದ ಸಹೋದರ ಮಾಧವ ನಂದಗೋಕುಲ ಧಾರಾವಾಹಿಯಿಂದ. ಉತ್ತಮ ಸಂಭಾಷಣೆ ಸತ್ಯಕಿ ಟೀಮ್ಗೆ ಸಿಕ್ಕಿದೆ. ಉತ್ತಮ ಸಂಭಾಷಣೆ ಅಭಿಲಾಷ್ ಗೌಡ್ರಿಗೆ ಸಿಕ್ಕಿದೆ. ಉತ್ತಮ ಛಾಯಾಗ್ರಹಣ ಅರುಣ್ ಕುಮಾರ್ ಎಂ ಅವರಿಗೆ ಸಿಕ್ಕಿದೆ. ಉತ್ತಮ ಸಂಕಲನ ಸುನೀಲ್ ಎಸ್ ಮಾಗಡಿ ಅವರಿಗೆ ಸಿಕ್ಕಿದೆ. ಉತ್ತಮ ಸಂಕಲನ ಸಂತೋಷ್ ರಾಜಾರಾಮ್ ಮುದ್ದು ಸೊಸೆ ಧಾರಾವಾಹಿ. ಕಲರ್ಸ್ ಕನ್ನಡಿಗ ಶ್ರೀಮತಿ ಗೌರಮ್ಮ ಅವರಿಗೆ ಬಂದಿದೆ. ಜನ ಮೆಚ್ಚಿದ ನಾಯಕಿ ಮೀನಾ ಅವರು. ಉತ್ತಮ ಕತೆ ಶರತ್ ಮಧು ಅವರು. ಉತ್ತಮ ನಿರ್ದೇಶನ ಶ್ರವಂತ್ ರಾಧಿಕಾ ಅವರು. ಮನೆ ಮೆಚ್ಚಿದ ಅಪ್ಪ ನಟರಾಜ್. ಜನಪ್ರಿಯ ಡಿಜಿಟಲ್ ಜೋಡಿ ಅಮೂಲ್ಯ ವಲ್ಲಭ ಅವರು. ಜನ ಮೆಚ್ಚಿದ ನಾಯಕ ಭದ್ರಾ ಅವರು. ಉತ್ತಮ ನಿರ್ದೇಶನ ಸ್ವಪ್ನ ಕೃಷ್ಣ ಅವರು. ಮನೆ ಮೆಚ್ಚಿದ ಅಪ್ಪ ಶಿವರಾಮೇಗೌಡ್ರು ಮುದ್ದು ಸೊಸೆ ಧಾರಾವಾಹಿ. ಮನೆ ಮೆಚ್ಚಿದ ಅಳಿಯ ಮಹಾದೇವ ಪ್ರೇಮಕಾವ್ಯ ಧಾರಾವಾಹಿ. ಮನೆ ಮೆಚ್ಚಿದ ಮಾವ ನಂದಕುಮಾರ್. ಜನ ಮೆಚ್ಚಿದ ಹೊಸ ಪರಿಚಯ ಅಮೂಲ್ಯ ನಂದಗೋಕುಲ ಟೀಮ್. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, Subscribe ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಧನ್ಯವಾದಗಳು.